ನಮ್ಮ ಅಜ್ಜ ಪಿಜ್ಜನ ಕಾಲದಲ್ಲಿ ಇಲ್ಲಿ ಈ ಒಂದು ಗುಡ್ಡ ಪ್ರದೇಶದಲ್ಲಿ ಗಣಪತಿಯ ಒಂದು ವಿಗ್ರಹ ಒಂದು ಆನೆಯ ಮುಖದ ಹಾಗೆ ಅಷ್ಟೇ ಗುಡ್ಡೆಯಲ್ಲಿತ್ತು. ಬಾಲಗಣಪತಿ ಕ್ಷೇತ್ರದಲ್ಲಿ ಬಾಲಗಣಪತಿಯಲ್ಲಿ ನೀವು ಕೊಂಡಾಟದಲ್ಲಿ ಮಕ್ಕಳಲ್ಲಿ ನಾವು ಹೇಗೆ ವಿನಯದಿಂದ ಕೇಳ್ತೇವೋ ಹಾಗೆ ಕೇಳಿದರೆ ಅತ್ಯಂತ ಶೀಘ್ರವಾಗಿ ನಮ್ಮ ಇಷ್ಟಾರ್ಥವನ್ನು ಈ ಬಾಲಗಣಪತಿ ದೇವರು ಅನುಗ್ರಹಿಸ್ತಾರೆ ಎನ್ನುವ ಮಹಿಮೆ ಈಗಲೂ ಕೂಡ ನಡೀತಾ ಇದೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಇಂದು ನಿಮ್ಮ ಮುಂದೆ ಬಂದಿದ್ದೇನೆ ಒಂದು ದೇವಾಲಯದ ವಿಡಿಯೋ. ಉಡುಪಿ ಜಿಲ್ಲೆಯ padubidri ಯಲ್ಲಿ ಇರತಕ್ಕಂಥ ಗಣಪತಿ ಬಾಲಗಣಪತಿ ದೇವರ ವಿಡಿಯೋ. ಬಾಲಗಣಪತಿ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತೇವೆ, ಹಾಗೆ ದೇವರ ಇತಿಹಾಸವನ್ನು ತಿಳಿಯೋಣ. ಹಾಗೆ ತಮಗೆಲ್ಲರಿಗೂ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. 2022ರಲ್ಲಿ ಮೂರನೇ ಬ್ರಹ್ಮಕಲಶದ ಸಮಯಕ್ಕೆ ಶೃಂಗೇರಿ ಜಗದ್ಗುರುಗಳು ಕಿರಿಯ ಸ್ವಾಮೀಜಿ ಆಗಮಿಸಿ ಬ್ರಹ್ಮಕಲಶಾಭಿಷೇಕ ಅನುಗ್ರಹ ಭಾಷಣ ಮಾಡಿ ಸರ್ವರಿಗೂ ಆಶೀರ್ವಾದ ನೀಡಿ ಶಂಕರಾಚಾರ್ಯರ ಪ್ರತಿಮೆ ಪ್ರತಿಷ್ಠಾಪಿಸಬೇಕೆಂದು ತಿಳಿಸಿದರು. ಅವರ ಮಾರ್ಗದರ್ಶನದಂತೆ ಶ್ರೀ ಶಂಕರಾಚಾರ್ಯರ ಪ್ರತಿಮೆ ಅವರು ತಿಳಿಸಿದ ದಿನಾಂಕದಿಂದ 6 ತಿಂಗಳೊಳಗೆ ದೇವಾಲಯದವರು ಪ್ರತಿಷ್ಠಾಪಿಸಿ ಶ್ರೀದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದಿದ್ದೇನೆ ಶ್ರೀ ಬಾಲಗಣಪತಿ ದೇವಸ್ಥಾನ padubidri ಗೆ. ಅಲ್ಲಿನ ಅರ್ಚಕರಿದ್ದಾರೆ ನಮ್ಮೊಂದಿಗೆ. ಇವರು ಅರ್ಚಕರು ಮಾತ್ರ ಅಲ್ಲ, ಜನಪ್ರಿಯ ಯಕ್ಷಗಾನ ಕಲಾವಿದರು ಕೂಡ. ಜಗದ್ವಿ ರಾಮ ಅವರಿದ್ದಾರೆ padubidri. ಅವರು ಬಾಲಗಣಪತಿ ದೇವಸ್ಥಾನದ ಅರ್ಚಕರು. ಅವರು ದೇವಾಲಯದ ಬಗ್ಗೆ ಒಂದೆರಡು ಮಾತಾಡಲಿಕ್ಕಿದ್ದಾರೆ, ದೇವಾಲಯದ ಹಿನ್ನೆಲೆ ಬಗ್ಗೆ ತಿಳಿಸಲಿಕ್ಕಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರಿ. ಬಾಲಗಣಪತಿ ದೇವಸ್ಥಾನ ಇದರ ವಿಶೇಷತೆ ಏನು ಮತ್ತು ಇದರ ಮೂಲ ಏನು ಸರ್, ಅಂದರೆ ಇತಿಹಾಸ ಏನು ಸರ್?
ಅಂದರೆ ಬಾಲಗಣಪತಿ ಪ್ರಸನ್ನ ಪಾರ್ವತಿ ದೇವಸ್ಥಾನ ಅಂತ ಈಗ ಸಾಧಾರಣ 2008ರ ನಂತರ ಜೀರ್ಣೋದ್ಧಾರ ಆಯಿತು. ಇದಕ್ಕಿಂತ ಮೊದಲು ಹೇಗಿತ್ತು ಅಂತ ಕೇಳಿದರೆ ತ್ರಿಪುರ ಸುಂದರಿ ಸಹಿತ ಬಾಲಗಣಪತಿ ಅಂತ ಆ ಥರ ಅಂದರೆ ತಾಯಿಯ ತೊಡೆಯ ಮೇಲೆ ಕುಳಿತಿರುವಂತಹ ಬಾಲಗಣಪತಿ, ಹೀಗೆ ಇರುವಂಥ ಒಂದು ಕ್ರಮ.
ಆ ಥರ ಇತ್ತು.
ಈ ಪರಿಸರ ಎಲ್ಲ ಸುತ್ತ ಕಾಡು ಕಾಡು ಪ್ರದೇಶ, ಈಗಷ್ಟೇ ಸುತ್ತ ಎಲ್ಲ ಮನೆಗಳೆಲ್ಲ ಆಯಿತು. ಇದೊಂದು ಕಾಡು ಪರಿಸರ, ಬಹಳ ಒಂದು ಎತ್ತರವಾದಂಥ ಜಾಗ. ನಂತರದ ದಿವಸಗಳಲ್ಲಿ ಜೀರ್ಣೋದ್ಧಾರ ಆಗುವಂಥ ಸಮಯದಲ್ಲೆಲ್ಲ ಅದನ್ನು ಸಮತಟ್ಟಾಗಿ ಮಾಡಿ ಎಲ್ಲ ಇಳಿಸಿದರು. ಇದೊಂದು ಗುಡ್ಡ ಪ್ರದೇಶ, ಆದ್ದರಿಂದ ಈ ಒಂದು ಕ್ಷೇತ್ರಕ್ಕೆ ಉದಯಾದ್ರಿ ಅಂತ ಬಂತು.
ಗುಡ್ಡ ಪ್ರದೇಶ. ಹೌದೇ ಆದರೆ
ಕಾರಣ ಏನು ಅಂತ ಕೇಳಿದರೆ, ಬಾಲಗಣಪತಿ ಗರ್ಭಗುಡಿಯ ಮೂಡು ಬಾಗಿಲಿಗೆ ನೇರವಾಗಿ ಸೂರ್ಯನ ಕಿರಣ ಬೀಳ್ತಾ ಇತ್ತು.
ಹಾಂ ಹೋ ಹೋ ಹೋ
ಉದಯ ಸೂರ್ಯನ ಕಿರಣ ಬಿದ್ದದ್ರಿಂದ ಉದಯಾದ್ರಿ ಬಾಲಗಣಪತಿ ದೇವಸ್ಥಾನ ಅಂತ ಇದನ್ನು ಆರಾಧನೆ ಮಾಡಿಕೊಂಡು ಬಂದವರು ಅವಧೂತ ನಾರಾಯಣ ಸ್ವಾಮಿಗಳು.
ಹ್ಞೂ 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 ಹೋ
ನನ್ನ ತಂದೆಯ ದೊಡ್ಡ ಅಣ್ಣವರು.
ಹೋ ಹೋ
ಅಂದರೆ ಅವರಿಗೂ ನನ್ನ ತಂದೆಗೂ ಒಂದು ತಂದೆಯ ಮಗನ ಪ್ರಾಯ, ಅವರಿಗಷ್ಟು ದೊಡ್ಡವರು.
ಹ್ಞೂ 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 ಹ್ಞೂ
ನಮ್ಮ ಅಜ್ಜ ಪಿಜ್ಜನ ಕಾಲದಲ್ಲಿ ಇಲ್ಲಿ ಈ ಒಂದು ಗುಡ್ಡ ಪ್ರದೇಶದಲ್ಲಿ ಗಣಪತಿಯ ಒಂದು ವಿಗ್ರಹ ಒಂದು ಆನೆಯ ಮುಖದ ಹಾಗೆ ಅಷ್ಟೇ, ಬೇರೇನಿಲ್ಲ.
ಹ್ಞೂ ಹ್ಞೂ ಹಾಂ ಅಷ್ಟೇ. ಹಾಂ ಹ್ಞೂ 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 ಹ್ಞೂ
ಅದನ್ನು ಆನೆಯ ಮುಖ ಅಂತ ಹೇಳಿದ್ರು ಕೆತ್ತಲೂ ಇಲ್ಲ ಅದನ್ನಷ್ಟು, ಮುಖ ಮಾತ್ರ ಆನೆಯ ಒಂದು ಸೊಂಡಿಲು ಇದ್ದ ಹಾಗೆ ಇಲ್ಲಿ ಒಂದು ಆ ಥರ ಒಂದು ಗುಡ್ಡೆಯಲ್ಲಿತ್ತು.
ಹ್ಞೂ ಹ್ಞೂ
ಆ ಕಾಲದಲ್ಲೇನೆಲ್ಲ ಮಕ್ಕಳೆಲ್ಲ ಅಂದರೆ ಇಲ್ಲಿ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ padubidri ಯಲ್ಲಿ ಗ್ರಾಮ ದೇವಸ್ಥಾನ ಇದೆ.
ಹ್ಞೂ ಹೌದು ಹೌದು.
ಅಲ್ಲಿ ನಮಗೆ ಬಹಳ ಜಾಗಗಳು ಮತ್ತು ದೇವಸ್ಥಾನದ ಕೆಲಸ, ದೇವಸ್ಥಾನದ ಪೂಜಾದಿ ಕೈಂಕರ್ಯಗಳು ಇತ್ತಂತೆ.
ಹ್ಞೂ
ಅಲ್ಲೆಲ್ಲ ಸಾಧಾರಣ ಒಂದು 100 ದನಗಳಿರ್ಬೋದು.
ಹ್ಞೂ ಹೋ
ಆ 100 ದನಗಳನ್ನು ಈ ಗುಡ್ಡಕ್ಕೆ ಓಡಿಸಿಕೊಂಡು ಬರುವುದು, ಇಲ್ಲೆಲ್ಲ ಮೇಯಿಸಲಿಕ್ಕೆ.
ಹ್ಞೂ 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 ಹಾಂ ಹಾಂ
ಆವಾಗ ಸಣ್ಣ ಮಕ್ಕಳೆಲ್ಲ ಇರ್ತಿದ್ರು. ಆಮೇಲೆ ಈ padubidri ಪೇಟೆಗೆ ಮಾರುಕಟ್ಟೆ ಅಂತ ಇರಲಿಲ್ಲ.
ಹ್ಞೂ
ಕಾರ್ಕಳದ ಆ ಕಡೆಯಿಂದ ಜನಗಳೆಲ್ಲ ವ್ಯಾಪಾರಗಳನ್ನು ಮಾಡುವುದಕ್ಕೆ ಬರ್ತಾ ಇದ್ದರಂತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ ಕಾಲದಲ್ಲೆಲ್ಲ ಮನೆಯಲ್ಲಿ ಮಕ್ಕಳನ್ನು ಬಿಟ್ಟು ಬರುವ ಹಾಗೆ ಇರಲಿಲ್ಲ.
ಹ್ಞೂ ಹ್ಞೂ
ತಂದೆ ತಾಯಿಗಳು ಎಲ್ಲಿ ಹೋಗ್ತಾರೆ ವ್ಯಾಪಾರಕ್ಕೆ, ಅಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ರು.
ಹ್ಞೂ ಹೌದು.
ಶಾಲೆಗಳಿಗೆ ಹೋಗ್ತಿರಲಿಲ್ಲ. ಆಗಿನ ಬಡತನದ ಪರಿಸ್ಥಿತಿ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬಂದಂಥ ಮಕ್ಕಳು ಈ ಜಾಗದಲ್ಲೆಲ್ಲ ಕೂತ್ಕೊಳ್ತಾ ಇದ್ದರು.
ಹೋ
ಈ ಕೂತ್ಕೊಳ್ತಾ ಇರುವಾಗ ಅವರೆಲ್ಲ ಆಟ ಆಡ್ತಾ ಇದ್ರು. ಹೊತ್ತು ಹೋಗಬೇಕಲ್ಲ, ಇವರದ್ದು ವ್ಯಾಪಾರ ಮುಗಿಯುವವರೆಗೆ ಒಂದು ಹೊತ್ತು ಹೋಗಬೇಕು.
ಹ್ಞೂ ಹೌದು ಹೌದು ಹೌದು.
ಅದಕ್ಕೆ ಬೇಕಾಗಿ ಆಟಗಳನ್ನು ಆಡುತ್ತಾ ಇಲ್ಲೇ ಕಾಲ ಕಳೀತಾ ಇದ್ರು. ದನಗಳನ್ನು ಅವರು ಕೂಡ ಮೇಯಿಸ್ತಾ ಇದ್ರು.
ಹ್ಞೂ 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 ಹೋ ಹೋ
ಆವಾಗ ಅವರಿಗೆ ಗಣಪತಿ ಕಂಡು ಬಂತಂತೆ, ಒಂದು ಗಣಪತಿ ಹಾಗೆ. ಅದನ್ನು ಆ ಮಕ್ಕಳೆಲ್ಲ ಸೇರಿ ಪೂಜೆ ಮಾಡಿದರು.
ಹ್ಞೂ
ಪೂಜೆ ಮಾಡಿ ಸ್ವಲ್ಪ ಸಮಯಗಳ ನಂತರ ನನ್ನ ದೊಡ್ಡಪ್ಪ ಅವರು ಅವಧೂತ ನಾರಾಯಣ ಸ್ವಾಮಿ ಅಂತ, ಅವರು ಅದನ್ನು ನೋಡಿದರು.
ಹ್ಞೂ ಹ್ಞೂ ಹ್ಞೂ
ಅವರು ಭಯಂಕರ ದೈವಭಕ್ತ.
ದೇವ ಹಾಂ ಹೋ ಹ್ಞೂ
ನಿಮಗೆ ಒಂದು ಮರದಲ್ಲಿ ಒಂದು ದೇವರ ಚಿತ್ರ ಕಂಡ್ರೆ ಅದಕ್ಕೂ ನಮಸ್ಕಾರ ಮಾಡ್ತಾರೆ, ಅಲ್ಲಿ ಒಂದು ಏನಾದರೂ ಒಂದು ಪ್ರತಿಷ್ಠೆ ಮಾಡ್ತಾರೆ.
ನಮಸ್ಕಾರ. ಹಾಂ ಹೋ ಹ್ಞೂ ಹ್ಞೂ ಹ್ಞೂ
ಹೀಗೆ ಅವರಿಗೆ ಎಲ್ಲಿ ಹೋದಲ್ಲೆಲ್ಲ ದೇವರೇ ಕಾಣುವುದು.
ಹಾಂ ದೇವರೇ.
ಹೌದು, ಹಾಗೆ ಅವರು ಅದನ್ನು ಆರಾಧನೆ ಮಾಡ್ತಾ ಇದ್ದರು.
ಹ್ಞೂ
ಕಾಲಕ್ರಮೇಣ ಬೆಳೆಯಿತು. ಇಲ್ಲಿಂದ ಸಾಧಾರಣ ಬೊಂಬಾಯಿಯವರೆಗೆ ಹೊಳೆ ನದಿಗಳನ್ನೆಲ್ಲ ದಾಟಿಕೊಂಡು ನಮ್ಮವರನ್ನೆಲ್ಲ ಸಂಪರ್ಕಿಸಿ, ಊರಿಗೆ ಸಂಬಂಧಪಟ್ಟವರನ್ನೆಲ್ಲ ಸಂಪರ್ಕಿಸಿ, ಇಲ್ಲಿ ಒಂದು ಇಂತಿಂಥ ಗಣಪತಿ ಇದೆ, ಈ ಗಣಪತಿಯನ್ನು ನಾವು ಪ್ರಾರ್ಥನೆ ಮಾಡಿದರೆ ನಮ್ಮ ಇಷ್ಟಾರ್ಥ ನೆರವೇರ್ತದೆ, ಸಿದ್ಧಿ ಬುದ್ಧಿ ಗಣಪತಿ, ಹೀಗೆಲ್ಲ ಬೇರೆ ಬೇರೆ ಹೆಸರುಗಳಿಂದ ಕರಿಬೋದು ಅವರು.
ಹಾಂ ಹ್ಞೂ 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 ಹೌದು.
ಹಾಗೆ ಅವರಿಗೆ ಒಂದು ದಿವಸ ನೀವು ಸಿದ್ಧಿವಿನಾಯಕ ಅಂತ ಹೇಳಿದರೆ ನಾಳೆ ಇನ್ನೊಂದು ಗಣಪತಿ ಹೇಳ್ತಾರೆ ಅವರು.
ಹ್ಞೂ
ಹಾಗೆ ಅವರಿಗೆ ದಿವಸಕ್ಕೊಂದು ಗಣಪತಿಯ ರೂಪವನ್ನು ನೋಡುವುದು, ಹೆಸರು ಇಡುವುದು, ಒಂದು ಅಂದರೆ ಅವರು ಬೇರೆ ಏನಿಲ್ಲ ಅವರಿಗೆ, ದೇವರ ಪೂಜೆ, ದೇವರು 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 ಇದೆ.
ಹ್ಞೂ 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 ಹೌದು. ದೇವರು ಅಷ್ಟೇ ಅಷ್ಟೇ ಅಷ್ಟೇ.
ಮತ್ತು ಸಾಧಾರಣ ಈ ನಾಟಿ ವೈದ್ಯಗಳು, ಹೌದು, ಎಂಥದ್ದು ಹೇಳ್ತಾರೆ, ಗಿಡಮೂಲಿಕೆ ಮದ್ದುಗಳು, ಪಂಡಿತರ ಹಾಗೆ ಇದನ್ನೆಲ್ಲ ಕೊಡ್ತಾ ಇದ್ರು.
ಹೌದು ಹೌದು. ಪಂಡಿತರು. ಹ್ಞೂ ಹ್ಞೂ ಹಾಂ
ಹಾಗೆಲ್ಲ ಅವರು ಸ್ವಲ್ಪ ಆ ವಿಷಯದಲ್ಲಿ ಅವರು ಫೇಮಸ್ಸು.
ಹ್ಞೂ ಹ್ಞೂ
ಅವರು ಕಾಲಕ್ರಮೇಣ ಅಲ್ಲಿ ಒಂದು ಗರ್ಭಗುಡಿಯನ್ನು ನಿರ್ಮಾಣ ಮಾಡಿದರು ತಾವೇ ಸ್ವತಃ. ಅದೇ ಗಣಪತಿಯನ್ನಲ್ಲಿಟ್ಟರು. ಆಮೇಲೆ ಕೆಲವು ವರ್ಷಗಳ ತನಕ ಬಹಳ ವಿಶೇಷವಾಗಿ ಪೂಜೆ ಎಲ್ಲ ನಡೆಯಿತು, ರಂಗಪೂಜೆ ಇತ್ಯಾದಿಗಳೆಲ್ಲ. ಯಾವುದೋ ಒಂದು ಕಾರಣದಿಂದ ಆ ಜಾಗವನ್ನು ಬಿಡಬೇಕಾಯಿತು.
ಹೋ ಹೋ
ದೇವರು ಸಿಕ್ಕಿರುವಂತಹ ಜಾಗವನ್ನು, ಅದಷ್ಟೇ ಒಂದು 3-4 ಸೆನ್ಸು ಜಾಗ ಇರುವುದು, ಅದು ನಮಗೆ ಸಂಬಂಧಪಟ್ಟದ್ದಲ್ಲ ಅದು ಜಾಗ. ಆದರೆ ಸಿಕ್ಕಿದ್ದು ಮಾತ್ರ ಅಲ್ಲಿ. ಆದರೆ ಅಲ್ಲಿ ಒಂದು ಆ ಕಾಲದಲ್ಲಿ ಒಂದು ದೇವಸ್ಥಾನ ಮಾಡಬೇಕು ಅಂತ ಹೊರಡುವಾಗ ಜನಗಳ ಸಹಕಾರ ಆಗಲಿ ಬೆಂಬಲ ಆಗಲಿ ಬರಲಿಲ್ಲ. ಆಮೇಲೆ ಪ್ರಶ್ನೆ ಇದನ್ನು ಕೇಳುವಾಗ ಅದರಲ್ಲಿ ಕೂಡ ನನಗೆ ದೇವಸ್ಥಾನ ಬೇಡ, ನನಗೆ ಕಾಡೇ ಬೇಕು, ನನಗೆ ಕಾಡೇ ನನ್ನ ಮಾಡು, ಹೀಗೆಲ್ಲ ದೇವರದ್ದೊಂದು ಅಪ್ಪಣೆ ಆಯಿತು.
ಅಂತ ಹೇಳಿದರು. ಹೋ ಹೋ
ನನಗೆ ದೇವಸ್ಥಾನ ಆಗಬೇಕು ಅಂತ ಇವರದ್ದೊಂದು ಹಠ.
ಹ್ಞೂ ಹ್ಞೂ ಹ್ಞೂ
ಹಾಗೇನು ಮಾಡಿದರು, ಗಣಪತಿಯನ್ನು ತಂದು ಇಲ್ಲಿಟ್ಟು ಪೂಜೆ ಮಾಡಿದರು ತಮ್ಮ ಸ್ವಂತ ಜಾಗದಲ್ಲಿ ಒಂದು ಸಣ್ಣ ಗಟ್ಟೆಯನ್ನು ನಿರ್ಮಾಣ ಮಾಡಿದರು.
ಹ್ಞೂ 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 ಹ್ಞೂ
ಕಾಲಾನಂತರ ನನ್ನ ತಂದೆ ಅವರ ಒಂದು 20-22 ವರ್ಷದ ಪ್ರಾಯದಲ್ಲಿ ಒಂದು ದೇವಸ್ಥಾನವನ್ನು ಸಣ್ಣ 4 ಇದು ಗೋಡೆಯ ದೇವಸ್ಥಾನ ನಿರ್ಮಾಣ ಮಾಡಿದರು.
ಹ್ಞೂ ಹ್ಞೂ
ಅಲ್ಲೆಲ್ಲ ಇಟ್ಟು ಪೂಜೆ ಮಾಡಿದರು. ಇವರಿಗೆ ನನ್ನ ದೊಡ್ಡಪ್ಪ ಅವರು ದಿವಸ ಎಣಿಸುವುದು, ಓ ಇಲ್ಲೊಂದು ಮೂರ್ತಿ ಬೇಕಲ್ಲ, ಮೂರ್ತಿ ಬೇಕಲ್ಲ, ಮೂರ್ತಿ ಬೇಕಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ದಿನ ಇವರಿಗೆ ಇದೇ ಯೋಚನೆ.
ಹ್ಞೂ ಹೋ ಹೋ ಹಾಂ
ಅವರಿಗೆ ಒಂದು ದಿವಸ ಕನಸಿನಲ್ಲಿ ಅದು ಬಂತು, ಗೋಕರ್ಣ ಕ್ಷೇತ್ರ ಯಾತ್ರೆ ಬಾ, ನಾನು ನಿನಗೆ ಅಲ್ಲಿ ಸಿಗ್ತೇನೆ ಅಂತೇಳಿ.
ಹ್ಞೂ ಹಾಂ ಓ
ಹಾಗೆ ಗೋಕರ್ಣ ಕ್ಷೇತ್ರಕ್ಕೆ ಯಾತ್ರೆಗೆ ಹೋದರು. ಹೋಗುವಾಗ ಒಂದು ಕೆರೆಯಲ್ಲಿ ಸ್ನಾನ ಮಾಡುವಾಗ ಮುಳುಗಿ ಏಳುವಾಗ ಒಂದು ಸಣ್ಣ ಗಣಪತಿಯ ವಿಗ್ರಹ ಸಿಕ್ಕಿತು.
ಹೋ ಹಾಂ
ಬಹಳ ಸಣ್ಣದ ಗಣಪತಿಯ ವಿಗ್ರಹ ಈಗಲೂ ಇದೆ. ಆ ಗಣಪತಿಯ ವಿಗ್ರಹವನ್ನು ತಂದು ಇಲ್ಲಿ ಪೂಜೆ ಮಾಡಿದರು.
ಹ್ಞೂ ಹ್ಞೂ
ಬಹಳ ವರ್ಷಗಳು ನಾನು ನನ್ನ 7 ವರ್ಷ ಪ್ರಾಯದಲ್ಲಿ ಪೂಜೆ ಮಾಡಲಿಕ್ಕೆ ಆ ಗಣಪತಿಗೆ ಶುರು ಮಾಡಿದ್ದೇನೆ.
ಹ್ಞೂ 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 7ನೇ ವರ್ಷಕ್ಕೆ.
7ನೇ ವರ್ಷದಲ್ಲಿ. ಹೌದು, ಸಾಧಾರಣ ಒಂದು 22-24 ವರ್ಷಗಳವರೆಗೆ ಆ ಗಣಪತಿಗೆ ನಾನು ಪೂಜೆ ಮಾಡಿದ್ದೇನೆ.
ಹಾಂ ಪೂಜೆ ಮಾಡಿದ್ರಿ. ಹಾಂ ಪ್ರತಿಷ್ಠೆ ಆಯಿತು.
ಅದರ ನಂತರ ಇಲ್ಲಿ ಅಷ್ಟಮಂಗಲ ಪ್ರಶ್ನೆ ಇದೆಲ್ಲ ಆದ ಮೇಲೆ ಇಲ್ಲಿ ತ್ರಿಪುರ ಸುಂದರಿ ಸಹಿತ ಗಣಪತಿ ಇರುವುದು, ನೀವು ಹೇಗೆ ಪೂಜೆ ಮಾಡ್ತೀರಿ, ಹೀಗೆಲ್ಲ ಅದರ ಬಗ್ಗೆ ತರ್ಕ ವಿಮರ್ಶೆಗಳೆಲ್ಲ ಬರುವಾಗ ಒಂದೇ ಗರ್ಭಗುಡಿಯಲ್ಲಿ ಎರಡು ದೇವರನ್ನು ಪೂಜೆ ಮಾಡಲಿಕ್ಕಾಗುವುದಿಲ್ಲ, ಆಗಮಶಾಸ್ತ್ರ ಅದನ್ನು ಒಪ್ಪುವುದಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆದ್ದರಿಂದ ಬಾಲಗಣಪತಿಯನ್ನು ಪ್ರತ್ಯೇಕವಾಗಿಯೂ ತ್ರಿಪುರ ಸುಂದರಿಯನ್ನು ಪ್ರಸನ್ನ ಪಾರ್ವತಿ ಎನ್ನುವಂಥ ಹೆಸರಿನಿಂದ ಬಾಲಗಣಪತಿಯ ಎಡಬದಿಯಲ್ಲಿ ಪ್ರತಿಷ್ಠೆ ಮಾಡಿ, ಆನಂತರದ ದಿವಸಗಳಲ್ಲಿ ಕ್ಷೇತ್ರದ ಮಹಿಮೆ, ಇಲ್ಲಿ ವಿವಾಹಕ್ಕೆ ಅತ್ಯಂತ ಶೀಘ್ರ ಅನುಗ್ರಹ ಆಗ್ತದೆ.
ಹಾಂ ಹೌದು ಹೌದು ಹಾಂ ಹಾಂ ಓ ಶೀಘ್ರ. ಹ್ಞೂ ಹ್ಞೂ
ಹೌದು, 3-6 ತಿಂಗಳ ಪ್ರಾರ್ಥನೆ, ಬಾಲಗಣಪತಿಗೆ ಪ್ರಾರ್ಥನೆ ಮಾಡಿ 3-6 ತಿಂಗಳ ಒಳಗೆ ವಿವಾಹ ಆಗ್ತದೆ.
ಹ್ಞೂ
ಸಾಧಾರಣ ಒಂದು 1000ಕ್ಕಿಂತ ಮೇಲೆ ಮದುವೆ ಆಯಿತು.
ಹ್ಞೂ
ಬಾಲಗಣಪತಿ ಹೋಮ ಇಲ್ಲಿ ಅದು ವಿಶೇಷ, ಅಪ್ಪ ಸೇವೆಯು ಬಹಳ ವಿಶೇಷ ಬಾಲಗಣಪತಿಗೆ.
ವಿಶೇಷ ವಿಶೇಷ. ಹ್ಞೂ ಹ್ಞೂ
ಮತ್ತು ಸಂತಾನ ಭಾಗ್ಯ, ನೆನೆಸಿಕೊಂಡ್ರೆ ಸಾಕು ಬಾಲಗಣಪತಿ ಸಂತಾನ ಭಾಗ್ಯವನ್ನು ಅನುಗ್ರಹಿಸ್ತಾನೆ. ಇನ್ನೊಂದು ವಿಶೇಷತೆ ಏನು ಅಂತ ಕೇಳಿದರೆ ಒಂದು ಶ್ಲೋಕ ಹೇಳ್ತೇನೆ. ಬಾಲಪ್ರಸೂತ ಮಾತ್ರಯಂ ಅಂಬಿಕಾಂಕೆ ನಿವೇಶಿತ ಅತಿರಕ್ತೋ ಗಜಮುಖೋ ದ್ವಿರದೋ ರತ್ನಭೂಷಣ ಚಷಕಂ ಪುಷ್ಕರೇ ಬಿಭ್ರದೋ ಶಣಿಪಾಶೋಕರದ್ವೇ ದ್ವಾಭ್ಯಾಂ ಕಲ್ಪಲತಾಂ ದೋರುಭ್ಯಾಂ ಲೋಲಯಂ ರತ್ನವರ್ಷಿಣೀಂ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬಾಲಗಣಪತಿ ಎರಡು ದಾಡೆಗಳು, ಉದಯ ಸೂರ್ಯನಂತೆ ಹೊಳೆಯುವಂಥ ಬಾಲಗಣಪತಿ, ಕೈಗಳಲ್ಲಿ ಆಯುಧಗಳಿಲ್ಲ.
ಹಾಂ ಹ್ಞೂ ಇಲ್ಲ.
ದೇವರಿಗೆ ಆಯುಧ ಯಾಕೆ ಅಂತ ಕೇಳಿದರೆ ಭೂಷಣ, ಹೊಡಿಲಿಕ್ಕೆ ಬಡಿಲಿಕ್ಕೆ ಅಂತಲ್ಲ, ಆಯುಧಗಳೇ ಭೂಷಣ ಅವನಿಗೆ.
ಭೂಷಣ. ಹಾಂ ಹೌದೌದು. ಹಾಂ
ಆದರೆ ಈ ಭೂಷಣಪ್ರಾಯವಾದಂಥ ಆಯುಧಗಳು ಈ ಬಾಲಗಣಪತಿ ಕೈಯಲ್ಲಿಲ್ಲ.
ಇಲ್ಲ.
ಬಾಲಗಣಪತಿಯ ಬಲಗೈಯಲ್ಲಿ ಬಾಳೆಹಣ್ಣು, ಅದರ ಮೇಲಿನ ಕೈಯಲ್ಲಿ ಮಾವಿನ ಹಣ್ಣು, ಎಡದ ಕೈಯ ಮೇಲಿನ ಕೈಯಲ್ಲಿ ಕಬ್ಬು, ಎಡದ ಕೈಯ ಕೆಳಗಿನ ಕೈಯಲ್ಲಿ ಹಲಸಿನಕಾಯಿ, ಸೊಂಡಿಲಲ್ಲಿ ಮೋದಕ, ಹೀಗೆ ಫಲವಿಶೇಷತೆಗಳನ್ನೇ ಹೊಂದಿರುವಂತಹ ಬಾಲಗಣಪತಿ.
ಹ್ಞೂ ಹ್ಞೂ ಹೋ ಹೋ ಹಾಂ ಹಾಂ ಸಿಗ ಹಾಂ ಹಾಂ
ನೀವು ಒಂದು ಸಣ್ಣ ಉದಾಹರಣೆ, ಸಣ್ಣ ಮಕ್ಕಳಲ್ಲಿ ವಿಶೇಷವಾದದ್ದು ಅಂದರೆ ಮೌಲ್ಯಯುತವಾದಂಥ ಯಾವುದೇ ಒಂದು ವಸ್ತು ಇದ್ದರೆ ಅದನ್ನು ಕೇಳಿದ ತಕ್ಷಣ ಮಕ್ಕಳು ಕೊಡುವುದಿಲ್ಲ, ಒಂದು ಬಿಸಾಡ್ತವೆ ಅಥವಾ ಓಡ್ತವೆ.
ಹಾಂ ಹಾಂ ಹ್ಞೂ ಕೊಡೋದಿಲ್ಲ. ಹೌದು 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 ಹೌದು.
ನಾವು ಕೊಂಡಾಟದಲ್ಲಿ ಕೇಳಿದರೆ ಬೇಗ ಸಿಗುತ್ತದೆ.
ಹ್ಞೂ ಹೌದು ಹೌದು ಹೌದು.
ಹಾಗೆ ಈ ಬಾಲಗಣಪತಿ ಕ್ಷೇತ್ರದಲ್ಲಿ ಬಾಲಗಣಪತಿಯಲ್ಲಿ ನೀವು ಕೊಂಡಾಟದಲ್ಲಿ ಮಕ್ಕಳಲ್ಲಿ ನಾವು ಹೇಗೆ ವಿನಯದಿಂದ ಕೇಳ್ತೇವೋ ಹಾಗೆ ಕೇಳಿದರೆ ಅತ್ಯಂತ ಶೀಘ್ರವಾಗಿ ನಮ್ಮ ಇಷ್ಟಾರ್ಥವನ್ನು ಈ ಬಾಲಗಣಪತಿ ದೇವರು ಅನುಗ್ರಹಿಸ್ತಾನೆ ಎನ್ನುವ ಮಹಿಮೆ ಈಗಲೂ ಕೂಡ ನಡೀತಾ ಇದೆ.
ಹೇಳು. ಹಾಂ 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 ಅನುಗ್ರಹಿಸ್ತಾರೆ. ನಡೀತದೆ.
ಮತ್ತು ವಿದೇಶ ಪ್ರಯಾಣ, ಮಕ್ಕಳಿಗೆ ವಿದ್ಯೆ ಬುದ್ಧಿ, ಇನ್ನೊಂದೇನಂತ ಕೇಳಿ ತುಂಬ ಹಠ ಮಾಡುವಂತಹ ಮಕ್ಕಳು ಇದ್ದರೆ ಈ ಬಾಲಗಣಪತಿ ಕ್ಷೇತ್ರಕ್ಕೆ ಬಂದು ಒಂದು 10 ನಿಮಿಷ ಅರ್ಚಕರ ಕೈಯಲ್ಲಿ ಕೊಟ್ಟರೆ ಬಾಲಗಣಪತಿಯ ಸನ್ನಿಧಿಯಲ್ಲಿ ಕೂತ್ಕೊಂಡು ಏನೋ ಅಲ್ಲಿ ಅವರ ಪ್ರೇರಣೆ ಆದ ಹಾಗೆ ಮಾಡ್ತಾರೆ, ಮಕ್ಕಳ ಹಠ ಎಲ್ಲ ನಿಲ್ತದೆ, ಒಳ್ಳೆಯ ವಿದ್ಯೆ ಬುದ್ಧಿ ಎಲ್ಲ ಪ್ರಾಪ್ತಿಯಾಗುತ್ತದೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ನಿಲ್ತದೆ. ಹಾಂ ಆಗ್ತದೆ.
ಹಾಗೆ ಬಹಳ ಸಮಯಗಳ ಹಿಂದಿನಿಂದ ಈ ಒಂದು ಕ್ಷೇತ್ರದಲ್ಲಿ ಗಣಪತಿಯ ಸಾನ್ನಿಧ್ಯ ಇತ್ತು.
ಹಾಂ ಹ್ಞೂ
ಅದು ಕಾಲ ಬದಲಾಗುವುದಿಲ್ಲ, ನಾವು ಬದಲಾಗುತ್ತಾ ಬದಲಾಗುತ್ತಾ ಹೋಗುವಾಗ ಬಾಲಗಣಪತಿಯಾಗಿ ಇಲ್ಲಿ ಕಾಣಿಸಿಕೊಂಡ.
ಹ್ಞೂ ಹಾಂ ಹೌದು ಹೌದು ಹೌದು.
ಇನ್ನೊಂದು ವಿಶೇಷ ಏನಂತ ಹೇಳಿದರೆ ನಿಂತಿರುವ ಬಾಲಗಣಪತಿ.
ಹಾಂ ಹೋ ನಿಂತ ಕುಡ್.
ಎಲ್ಲ ಕಡೆಯಲ್ಲೂ ನಿಮಗೆ ಕೂತಿರುವಂಥ ಬಾಲಗಣಪತಿ ಅಂದರೆ ಇದು ಮಗು ಎದ್ದು ನಡೆಯುವುದು ಮಾತ್ರ, ಅಂದರೆ ತಾಯಿಯ ತೊಡೆಯಲ್ಲೇ ಇದ್ದಾನೆ ಆ ಬಾಲಗಣಪತಿ ಅಂತ.
ಹೌದು ಹೌದು ಹೌದು. ಅದೇ. ಹಾಂ ಹೌದು ಹೌದು. ಹಾಂ
ಹಾಗೆ ಅಂತ ಒಂದು ವಿಶೇಷವುಳ್ಳಂಥ ಇಲ್ಲಿ ಬಾಲಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿದರೆ ಪಾರ್ವತಿಯ ಅನುಗ್ರಹವೂ ಆಗ್ತದೆ.
ಹಾಂ ಹ್ಞೂ ಆಗ್ತದೆ.
ಹೌದು ಹೌದು, ತಾಯಿಯ ಅನುಗ್ರಹವೂ ಆಗ್ತದೆ.
ತಾಯಿಯ ಅನುಗ್ರಹ. ಹಾಂ ಹಾಂ ಹಾಂ
ಆದ್ದರಿಂದ ಈ ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳು ಕೂಡ ಅವರವರ ಮನಸ್ಸಿನ ಇಷ್ಟಾರ್ಥವನ್ನು ಇಲ್ಲಿ ನಡೆಸಿಕೊಂಡಿದ್ದಾರೆ, ಅವರಿಗೆ ಪ್ರಾಪ್ತಿಯಾಗಿದೆ.
ಹ್ಞೂ ಹ್ಞೂ ಆಗಿದೆ. ಹ್ಞೂ
ಮುಂದೆಯೂ ಹಾಗೆ ಆಗುತ್ತದೆ ಎನ್ನುವಂತಹ ಭರವಸೆ ಇದೆ.
ಹೌದು ಹೌದು ಖಂಡಿತ.
ನಂಬಿಕೆಯೇ ಪ್ರಧಾನ, ನಂಬಿಕೆಯಿಂದಲೇ ಎಲ್ಲವೂ ಕೂಡ.
ಹೌದು
ಹಾಗೆ ಈ ಬಾಲಗಣಪತಿಯ ವಿಶೇಷತೆ ಇಷ್ಟು.
ಹೌದು. ಬ್ರಹ್ಮಕಲಶ ಯಾವಾಗ ಸರ್? 2009ರಲ್ಲಿ.
2008ರಲ್ಲಿ ಗರ್ಭಗುಡಿ, ಇದನ್ನು ಬೊಂಬಾಯಿಯ ಒಬ್ಬರು ಶೆಟ್ಟರು, ಅಂದರೆ ಈ ಊರಿನವರೇ, ಭಾರತ್ ಕೆಫೆ ಅಂತ ಅವರಿಗೊಂದು ಹೋಟೆಲ್ ಇದೆ, ಅವರು ಈ ಜಾಗದಲ್ಲಿದ್ದಾರೆ.
ಹಾಂ ಗರ್ಭಗುಡಿ. ಹ್ಞೂ ಹ್ಞೂ ಹಾಂ ಹೋ ಹೋ ಹಾಂ
ಅವರಿಗೆ ಏನೋ ಒಂದು ಕನಸು, ಏನೋ ಒಂದು ಪ್ರೇರಣೆ ಆಯಿತಂತೆ, ಗಣಪತಿಯ ಸೇವೆಯನ್ನು ಮಾಡಬೇಕು ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಆವಾಗ ನಾವೊಂದು ಹೊರಟಿದ್ದೆವು ಇಲ್ಲಿ ಒಂದು ಬಾಲಗಣಪತಿ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ.
ಹಾಂ ಹಾಂ
ಆಗ ಅವರು ಬಂದು ನಮ್ಮ ಹತ್ರ ಕೇಳಿದರು, ಅವರಾಗಿಯೇ ಬಂದು ಕೇಳಿದರು, ಭಟ್ರೆ ನಾವು ಏನು ಮಾಡಬೇಕು ಅಂತೇಳಿ.
ಹಾಂ ಹಾಂ ಹಾಂ
ಆವಾಗ ನಾನು ಹೇಳಿದೆ, ನಾವೊಂದು ಹೀಗೆ ಜೀರ್ಣೋದ್ಧಾರ ಮಾಡುತ್ತಾ ಇದ್ದೇವೆ, ಗರ್ಭಗುಡಿಯ ಒಂದು ನಿರ್ಮಾಣ ವೆಚ್ಚವನ್ನು ನೀವು ಭರಿಸಿದರೆ ತುಂಬ ಒಳ್ಳೆಯದು.
ಹ್ಞೂ ಹಾಂ ಹ್ಞೂ ಶಿಲಾಮಯ. ಹೌದು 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 ಹೌದು.
ಶಿಲಾಮಯ ಅವರೇ ಹೇಳಿದರು, ಶಿಲಾಮಯ ಮಾಡುವ ಅಂತೇಳಿ.
ಚೆಂದ ಆಯ್ತು ಅದು.
ನಾವು ಕಲ್ಲಿನಲ್ಲಿ ಹೀಗೆ ಇಂಥದ್ದು ಕಟ್ಟುವ ಅಂತೇಳಿ.
ಹೌದು ಹಾಂ ಹೌದು.
ಆವಾಗ ಶಿಲಾಮಯವನ್ನು ಬಹಳ ಒಬ್ಬರು ಅವರು ಸತೀಶ್ ಶೆಟ್ಟಿ ಅಂತ ಹೇಳಿ,
ಚೆಂದ ಆಯ್ತು ಮಾತ್ರ ಕಟ್ಟಿದ ಒಂದು ಆಕಾರ ಚೆನ್ನಾಗಿದೆ. ಹೌದು ಹೌದು. ಒಳ್ಳೆ ಚೆಂದಾಗಿದೆ, ಖುಷಿ ಆಯ್ತು ನೋಡಿ.
ಹೌದು, ಅವರು ಇದನ್ನು ಅದರ ವೆಚ್ಚವನ್ನೆಲ್ಲ ಅವರು ಭರಿಸಿದ್ದಾರೆ.
ಹೌದು ಹಾಂ ಹೌದು
ಹಾಗೆ ಈ ಒಂದು ತೀರ್ಥ ಮಂಟಪವನ್ನು ಕೂಡ ಒಬ್ಬರು ಸಂಸದರು, ನಮ್ಮ ಕಾಪು ಇದು ತಾಲೂಕಿನ MLA Lalaji Mendon ಅವರ ಒಂದು ಗುರುತದಲ್ಲಿ ಬೆಂಗಳೂರಲ್ಲಿರುವಂಥ ಇಂಥ ಲಾಡ್ ಸಂತೋಷ್ ಲಾಡ್ ಏನು ಅವರು ಈ ತೀರ್ಥ ಮಂಟಪಕ್ಕೆ ಅವರು ಸ್ವಲ್ಪ ಸಹಾಯ ಮಾಡಿದರು.
ಹಾಂ ಹಂಸದರ್ಬಾರ್. ಹಾಂ ಹಾಂ Lalaji Mendon ಹಾಂ ಗುರ್ತದಲ್ಲ. ಹಾಂ ಹೌದು ಹೌದು. ಹಾಂ ಹಾಂ ಮಾಡಿದ್ದಾರೆ.
ಹೌದು, ಅವರ ವಾರ್ಷಿಕ ಜಾತ್ರೆ ಈಗ ಇಲ್ಲಿ ಎಳ್ಳಾಮಾವಾಸ್ಯೆ ಜಾತ್ರೆ ಬಹಳ ವಿಶೇಷ.
ಅದು ವಾರ್ಷಿಕ ಜಾತ್ರೆ ಯಾವಾಗ ಬರುತ್ತೆ ಸರ್ ಇಲ್ಲಿ? ಎಳ್ಳು ಅಮಾವಾಸ್ಯೆ. ಹಾಂ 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 ಹ್ಞೂ ಹ್ಞೂ ಬರ್ತಾರೆ.
ಎಳ್ಳಾಮಾವಾಸ್ಯೆ ಅಂತೇಳಿ ಬಹಳ ವಿಜೃಂಭಣೆಯಿಂದ ನಡೀತಾ ಇತ್ತು. ಎಲ್ಲೆಲ್ಲಿಂದ ಜನ ಬರ್ತಾರೆ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಬರ್ತದೆ.
ಹಾಂ ಹಾಂ
ಇಲ್ಲಿಂದ ದೇವರನ್ನು ಹೊತ್ತುಕೊಂಡು ಸಮುದ್ರದ ಬರಿಯವರೆಗೆ ಹೋಗುವುದು, ಸಮುದ್ರ ಸ್ನಾನವನ್ನು ಮಾಡುವುದು, ಹಾಗೆಯೇ ಹಿಂತಿರುಗಿ ಬರುವುದು.
ಓ ಅಲ್ಲಿ ರೀ. ಹಾಂ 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 ಅಲ್ಲ.
ಜಳಕ ಅಲ್ಲ, ದೇವರ ಜಳಕ ಅಲ್ಲ, ಸಮುದ್ರ ಸ್ನಾನವನ್ನು ಮಾಡಿ ಹಿಂದೆ ಬರುವುದು, ಇಲ್ಲಿ ಪುನಃ ದರ್ಶನ ಬಲಿ ಇತ್ಯಾದಿಗಳೆಲ್ಲ.
ಹಾಂ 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 ಹಾಂ
ಮತ್ತು 1,000 ಜನ ಊಟಕ್ಕೆಲ್ಲ ಬರ್ತಾ ಇದ್ರು.
ಆಯ್ತು ಸರ್. ಹಾಂ ಹಾಂ ಹೌದು.
ಹಾಗೆ ಎಳ್ಳಾಮಾವಾಸ್ಯೆ ಅಂತ ಅದನ್ನು ಬಹಳ ಈಗ ಎಳ್ಳಾಮಾವಾಸ್ಯೆಯ ಜಾತ್ರೆ ಇಲ್ಲ.
ಎಳ್ಳಮಾವಾಸ್ಯೆ ದಿವಸ ಅದು ಪ್ರತ್ಯೇಕತೆ. ನಂತರ ಜಾತ್ರೆ, ವಾರ್ಷಿಕ ಜಾತ್ರೆ. ಹ್ಞೂ ಇಲ್ಲ.
ಆ ದಿವಸ ಸಹಸ್ರಮೋದಕ ಗಣಯಾಗ ಸಾರ್ವಜನಿಕ ಅನ್ನ ಸಂತರ್ಪಣೆ ಮಾಡ್ತೇವೆ.
ಹಾಂ ಹಾಂ ಮಾಡ್ತೀರಿ.
ಅಂದರೆ ಅದನ್ನು ಬಿಡಬಾರದು ಅಂತ ಬಂತು.
ಹೌದು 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 ಹೌದು.
ಅಂದರೆ ಉತ್ಸವವನ್ನು ಮಾಡಲಿಕ್ಕೆ ಆಗುವುದಿಲ್ಲ ಆಗಮಶಾಸ್ತ್ರದಲ್ಲಿ.
ಹಾಗೂ ಓ ಹೋ ಹೋ ಹಾಗೂ ಆಗ ಇಲ್ಲ ಇಲ್ಲ, ಬೇರೆ ದಿವಸ ಮಾಡ್ತಾ ಇಲ್ಲ ನೀವು.
ಎಳ್ಳಾಮಾವಾಸ್ಯೆ ಉತ್ಸವ ಆಗಮಶಾಸ್ತ್ರದಲ್ಲಿ ಅದಕ್ಕೆ ಇಲ್ಲ, ಅವಕಾಶ ಇಲ್ಲ. ದೇವರ ಪ್ರತಿಷ್ಠಾವರ್ಧಂತಿ ಯಾವಾಗ ಆ ದಿವಸ ಮಾಡುವ ಅಂತ ತಂತ್ರಿಗಳು ಹೇಳಿದರು.
ಅದು ಯಾವಾಗ ಸರ್? ಹಾಂ ಹಾಂ ಅದು ಯಾವ ದಿವಸ?
ನಮಗೆ ಪಾವಂಜೆ ವಾಗೀಶ ಶಾಸ್ತ್ರಿಗಳು, ಈ ಕ್ಷೇತ್ರದ ತಂತ್ರಿಗಳು, ಅವರ ಮಾರ್ಗದರ್ಶನದಂತೆ ಎಲ್ಲ ಕೆಲಸಗಳು ಇಲ್ಲಿ ನಡೀತಾ ಉಂಟು.
ಹಾಂ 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 ಹೌದು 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 ಹೌದು.
ಅವರ ಮಾರ್ಗದರ್ಶನದಿಂದ ತುಂಬ ವೃದ್ಧಿಯೂ ಆಯಿತು.
ಆಗಿತ್ತು. ಹಾಂ ಹ್ಞೂ ಹೌದು
ಹೌದು, ಒಳ್ಳೆಯ ಸರಳ ಸಜ್ಜನಿಕೆಯ ವ್ಯಕ್ತಿ. ಅವರಿಂದ ಈ ತುಂಬ ಕ್ಷೇತ್ರಗಳು ಬೆಳಗುತ್ತಾ ಇದೆ.
ಹೌದು ಹೌದು.
ಏಪ್ರಿಲು 28ನೇ ತಾರೀಕು, ಅಂದರೆ ಮೇಷಮಾಸ 15, 14, 15 ಹಾಗೆ ವರ್ಧಂತ್ಯುತ್ಸವ.
ಹಾಂ ಹಾಂ ಇಲ್ಲಿ 15. ಹಾಂ ಇಲ್ಲಿ ವರ್ಧಂತ್ಯುತ್ಸವ. ಹಾಂ ಪ್ರತಿಷ್ಠೆ ವರ್ಧಂತ್ಯುತ್ಸವ.
ಅದು ಏಪ್ರಿಲ್ 28 ಬರ್ತದೆ ಪ್ರತಿಷ್ಠಾ ವರ್ಧಂತ್ಯುತ್ಸವ.
ಹಾಂ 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 ಅಂದರೆ ಭಕ್ತಾಭಿಮಾನ ಬರಲಿಕ್ಕೆ ನಾನು ಹೇಳೋ ಅಂದರೆ ಕೆಲವು ಕೆಲವು ದಿವಸ ಪ್ರತ್ಯೇಕತೆ.
ಹಾಗೆ
ಎಳ್ಳಮಾವಾಸ್ಯೆ ನೀವು ಹೇಳಿದ್ರಿ, ಮತ್ತು ವರ್ಧಂತಿ ದಿವಸ ಯಾವುದಾದ್ರು ಒಂದು ದಿವಸ ಈಗ ಬರ್ಬೋದು.
ಹೌದು,
ಮತ್ತು ಇಲ್ಲಿ padubidri ಸಮೀಪ ಇದು, ಏನು ಕಷ್ಟ ಇಲ್ಲ.
ಬರ್ಬೋದು. ಹೌದು, ಇನ್ನು ಪೇಟೆಗೆ ಒಂದು 150 ಮೀಟರ್ ದೂರ ಇರೋದಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಹೌದು, ಕೂಗಳತೆಯ ದೂರದಲ್ಲಿ ಪೇಟೆ ಇರುವುದು.
ಬಸ್ ಸ್ಟ್ಯಾಂಡಿಂದ ಪೇಟೆ ಇರೋದು, ಬರುವವರು ಆರಾಮ ಬರ್ಬೋದು.
ಮತ್ತು ವಿಶಾಲವಾದ ಜಾಗ,
ಹೌದು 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 ಹೌದು. ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಪಾರ್ಕಿಂಗ್ ಎಲ್ಲ ವ್ಯವಸ್ಥೆಗಳಿದೆ.
ಹೌದು. ಮತ್ತು ಕಲ್ಯಾಣ ಮಂಟಪ ಇದೆ ಸರ್ ಇಲ್ಲಿ?
ಕಲ್ಯಾಣ ಮಂಟಪ ಇದೆ, ಕಲ್ಯಾಣ ಮಂಟಪ ಇದೆ, ಮದುವೆ ಎಲ್ಲವೂ ಆಗ್ತದೆ.
ಕಲ್ಯಾಣ ಮಂಟಪ ಇದೆ. ಹೌದು, ಮದುವೆ ಆಗುವವರಿಗೆ ಇಲ್ಲಿ ಮದುವೆ ವ್ಯವಸ್ಥೆ ಮಾಡೋದು. ಮತ್ತು ದೇವರು ಮದುವೆಗೆ ಬೇಗ ಅನುಗ್ರಹ ನೀಡ್ತಾರೆ.
ಅನುಗ್ರಹ ನೀಡ್ತಾನೆ.
ಹೌದು, ನೀವು ಹೇಳಿದಾಗೆ ಸಂತಾನ ಬಗ್ಗೆ
ಸಂತಾನ ಭಾಗ್ಯ ತುಂಬ ಇತ್ತೀಚೆಗೆ ಮೊನ್ನೆ ಮೊನ್ನೆ ಪ್ರಾರ್ಥನೆ ಮಾಡಿದವರಿಗೂ ಕೂಡ ಆಯಿತು.
ಆಯಿತು.
ಅವರು ಡೆಲಿವರಿಯೂ ಆಯಿತು, ಮಗುವಿಗೆ ಹೆಸರಿಟ್ಟು ಆಯಿತು.
ಹಾಂ ಹೆಸರಿಟ್ಟಾಯ್ತು, ಕರೆದಿದ್ರ ಆಗಲಿ.
ನಮ್ಮನ್ನು ಕರೆದಿದ್ದರು. ಅಂದರೆ ಈ ಕ್ಷೇತ್ರದ ದೇವರಿಂದ ಅನುಗ್ರಹ ಆದ ಅಂತೇಳಿ.
ಹೌದು ಹೌದು, ಒಂದು ಮಹಿಮೆ ಆಗಿದೆ ಸರ್.
ಹಾಗೆ ತುಂಬ ಆಗಿದೆ ಸರ್. ಹೌದು, ಒಳ್ಳೊಳ್ಳೆ ಕೆಲಸಗಳಾಗುತ್ತದೆ.
ಅದೇ ಆಗಲಿ ಸರ್. ಅದೇ ಪ್ರಸನ್ನ ಪಾರ್ವತಿ ದೇವರ ಬಗ್ಗೆ ಒಂದೆರಡು ಮಾತು ಸರ್.
ಹೌದು
ಅದು ಬಹಳ ವಿಶೇಷತೆ ಇದೆ ಅಂತ ಕೇಳ್ಪಟ್ವಿ, ಅದ್ರ ಬಗ್ಗೆ ಒಂದೆರಡು ಮಾತು ಸರ್.
ಹೌದು. ಪ್ರಸನ್ನ ಪಾರ್ವತಿ ಇಲ್ಲಿ ವಿಶೇಷ ಏನಂತ ಕೇಳಿದರೆ, ಆ ಅಷ್ಟಮಂಗಲ ಪ್ರಶ್ನ ಸಮಯದಲ್ಲಿ ದೇವಿಯನ್ನು ನಾವು ಪುನಃ ಪ್ರತಿಷ್ಠೆ ಮಾಡಬೇಕಾ ಬೇಡುವ ಅಂತ ಕೇಳುವಾಗ ದೈವಜ್ಞರು ಸೂಚನೆ ಕೊಟ್ಟರು, ಬೇಕು ಅಂತಿಲ್ಲ, ಬಾಲಗಣಪತಿಯ ಕ್ಷೇತ್ರ ಇದ್ದರೆ ಸಾಕು ಅಂತೇಳಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಆವಾಗ ಪ್ರಸನ್ನ ಪಾರ್ವತಿ ಕನಸಿನಲ್ಲಿ ಬಂದು ನನಗೆ ಪ್ರತ್ಯೇಕವಾದಂಥ ಒಂದು ಗರ್ಭಗೃಹವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ.
ಹಾಂ ಹ್ಞೂ ಹ್ಞೂ
ಆವಾಗ ನಾವು ತಂತ್ರಿಗಳಲ್ಲಿ ಅದನ್ನು ನಿವೇದಿಸಿಕೊಂಡಾಗ ಮಾಡುವ ಅಂತ ಅವರು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹೇಗಿರುವುದು ತ್ರಿಪುರ ಸುಂದರಿ ಅಂತ ಹೇಳಿದರು. ನಾವೀಗ ಹೇಗೆ ಆರಾಧನೆ ಮಾಡೋದು?
ಹೌದು.
ನಿಮಗೆ ಕನಸಿನಲ್ಲಿ ಬಂದದ್ದು ಹೇಗೆ? ಅದು ಹೀಗೆ. ಹಾಗಿದ್ರೆ ಪ್ರಸನ್ನ ಪಾರ್ವತಿ ಎನ್ನುವಂಥ ಹೆಸರಿನಿಂದ ನಾವು ಆ ತಾಯಿಯನ್ನು ಆರಾಧನೆ ಮಾಡುವ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ವಿಶೇಷತೆ ಏನು ಅಂತ ಕೇಳಿದರೆ, ನವರಾತ್ರಿ 9 ದಿವಸ ವಿಶೇಷ ಪುಷ್ಪಪೂಜಾ ಸೇವೆ ಆಗ್ತದೆ.
ಹ್ಞೂ ಹ್ಞೂ
ದುರ್ಗಾಷ್ಟಮಿ ಅಂದು ಚಂಡಿಕಾ ಹೋಮ ಆಗ್ತದೆ.
ಹೋ
ಸಾಧಾರಣ ಒಂದು 100 ಸೇವೆಗಳು ಬರ್ತದೆ.
ಬರ್ತಾ.
ಹೌದು, ವಿಶೇಷ.
ಹ್ಞೂ ಹ್ಞೂ
ಇಲ್ಲಿಯೂ ಕೂಡ ಹಾಗೆ ಮದುವೆಯ ಬಗ್ಗೆ, ಸಂತಾನದ ಬಗ್ಗೆ ನಾವು ಪ್ರಾರ್ಥನೆ ಮಾಡಿ ದೇವರಿಗೊಂದು ಸೀರೆಯನ್ನು ಸಮರ್ಪಣೆ ಮಾಡ್ತೇವೆ, ಅಥವಾ ಕ್ಷೀರ ಪಾಯಸ ಅಥವಾ ಗೂಡನ್ನ ಪಾಯಸ, ಇದನ್ನು ದೇವರಿಗೆ ಸಮರ್ಪಣೆ ಮಾಡ್ತೇವೆ ಅಂತ ನಾವು ಹೇಳಿಕೊಂಡ್ರೆ ಶೀಘ್ರವಾಗಿ ದೇವಿಯ ಅನುಗ್ರಹವಾಗುತ್ತದೆ.
ಹ್ಞೂ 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 ಹಾಂ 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 ಆಗ್ತದೆ.
ಹೌದು.
ಹಾಂ
ಪ್ರಸನ್ನ ಪಾರ್ವತಿ ಇಲ್ಲಿ ಪ್ರಶ್ನೆಯನ್ನು ಕಂಡು ಬಂದ ಹಾಗೆ ದೇವಸ್ಥಾನದ ಸುತ್ತ ತಿರುಗುತ್ತಾ ಇರ್ತಾಳೆ, ಅವಳ ಸಾನ್ನಿಧ್ಯ ತುಂಬ ಉಂಟು.
ಹ್ಞೂ ಹೋ ಹ್ಞೂ ಹ್ಞೂ ಹ್ಞೂ
ಎಷ್ಟು ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಜಪ ತಪ ಪೂಜೆಗಳನ್ನು ಮಾಡ್ತೀರಿ ಅಷ್ಟು ಶೀಘ್ರವಾಗಿ ನಿಮಗೆ ಒಲಿಯುತ್ತಾಳೆ ಅಂತ ಹೇಳಿದ್ದಾರೆ.
ಹಾಂ ಹೇಳಿದ್ದಾರೆ.
ಹಾಗೆ ನಾವು ಬಹಳ ಭಕ್ತಿ ಶ್ರದ್ಧೆಗಳಿಂದ ಅವಳ ಅರ್ಚನೆಯನ್ನು ಮಾಡ್ತೇವೆ, ಪೂಜೆಯನ್ನು ಮಾಡ್ತೇವೆ.
ಮಾಡ್ತೀವಿ. ಹಾಂ ಹ್ಞೂ
ಬಂದ ಭಕ್ತಾದಿಗಳಿಗೆ ಕೇಳಿದಂಥ ಅವರ ಪ್ರಾರ್ಥನೆಯನ್ನು ದೇವರಲ್ಲಿ ನಾವು ನಿವೇದಿಸಿಕೊಳ್ತೇವೆ.
ಹೌದು ಹೌದು ಹೌದು, ಖಂಡಿತ.
ಇಷ್ಟಾರ್ಥಗಳೆಲ್ಲ ನೆರವೇರ್ತದೆ. ಹೌದು, ಇಷ್ಟೆಲ್ಲ ವಿಶೇಷತೆಗಳು ಈ ಕ್ಷೇತ್ರದಲ್ಲಿ ನಡೀತದೆ.
ಹೌದು ಹೌದು ಸರ್, ವಿಶೇಷತೆ ಇದೆ. ಹೌದು ಹೌದು, ತಾಯಿ ಮಗ ಜೊತೆಯಾಗಿದ್ದಾರೆ ಅಲ್ಲ.
ಇದ್ದಾರೆ. ಹೌದು, ಅದೇ ಅದೇ.
ಆಗಲಿ ಸರ್, ಆಗಲಿ ಆಗಲಿ sir. Thank you sir, thank you.
ನಮಸ್ತೆ.
ಭಾಳ ಖುಷಿ ಆಯ್ತು ನಿಮ್ಮೊಂದಿಗೆ ಮಾತಾಡಿ. ನೀವು ಭಾಳಷ್ಟು ವರ್ಷಗಳಿಂದ ಇಲ್ಲಿ ಅರ್ಚಕರಾಗಿದ್ದೀರಿ, ಅದೇ ರೀತಿ ಯಕ್ಷಗಾನ ಕಲಾವಿದರು ತಾವು, ಅದು ಕೂಡ ಭಾಳ ಖುಷಿ.
ಹೌದು ಹೌದು, ನಾನು ಯಕ್ಷಗಾನಕ್ಕೆ 13 ವರ್ಷ ಪ್ರಾಯದಲ್ಲಿ ಹೋಗಿದ್ದೇನೆ.
ಹೋಗಿದ್ದೀರಿ, ಭಾಳಷ್ಟು ಬಿಡಲಿಲ್ಲ.
ಹೌದು, ಆದರೂ ದೇವಸ್ಥಾನ ಬಿಡಲಿಲ್ಲ. ಹೌದು, ಇವತ್ತಿನವರೆಗೂ ದೇವಸ್ಥಾನದ ಪೂಜೆ ಎಲ್ಲೇ ಇದ್ದರೂ ಪೂಜೆ ಮಾಡ್ತೇವೆ.
ಹ್ಞೂ ಎಲ್ಲೇ ಇದ್ರೂ ಬಂದು ಪೂಜೆ ಮಾಡಿಬಿಡಿ, ಪೂಜೆ ಮಾಡ್ತೀರಿ.
ಮತ್ತು ನನ್ನ ತಮ್ಮ ನಯನಾಭಿರಾಮ ಸ್ವಾಮಿ ಅಂತ, ಅವನು ಪೂಜೆ ಮಾಡ್ತಾನೆ.
ಹ್ಞೂ ಹ್ಞೂ ಅವರು ಪೂಜೆ ಮಾಡ್ತಾರೆ ಮಾಡ್ತಾರೆ. ಹ್ಞೂ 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 ಮಾಡ್ತಾರೆ.
ಅವನದು ಕ್ಯಾಟ್ರಿಂಗ್ ವ್ಯವಸ್ಥೆ ಎಲ್ಲ ಇದೆ. ರುಚಿ ರುಚಿಯಾದ ಅಡುಗೆಯನ್ನು ಮಾಡ್ತಾನೆ, ಒಳ್ಳೊಳ್ಳೆ ಸ್ವೀಟುಗಳನ್ನೆಲ್ಲ ಮಾಡಿಕೊಡ್ತಾನೆ.
ಹಾಂ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ನನ್ನ ಮಗನೂ ಕೂಡ ಪೂಜಾದಿಗಳನ್ನು ಮಾಡ್ತಾ ಇದ್ದಾನೆ, ಕಲಿತಾ ಇದ್ದಾನೆ.
ಹಾಂ ಮಾಡ್ತಾರೆ. ಹ್ಞೂ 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 ಹಾಂ ಹಾಂ ಆಗಲಿ.
ಆದರೆ ನನಗೆ ಸ್ವಲ್ಪ ಹೊರಗೆ ಹೋಗಲಿಕ್ಕೆ ಏನು ಅಡ್ಡಿ ಇಲ್ಲ, ಸ್ವಲ್ಪ ಅನುಕೂಲ ಇದೆ, ಮಗ ಇದ್ದಾನೆ, ಆದ್ದರಿಂದ ಪೂಜೆಗೆ ವ್ಯವಸ್ಥೆ ಆಗಿದೆ, ಆಗುತ್ತಾ ಉಂಟು.
ಹಾಂ ಅಡ್ಡಿ ಇಲ್ಲ, ತಮ್ಮ ಇದ್ದಾರೆ, ಮಗ ಇದ್ದಾರೆ. ಹೌದು, ಆಗಿದೆ.
ಆದರೂ ನಾನು ದೂರ ಇದ್ದರೂ ಕೂಡ ಬರ್ತೇನೆ,
ಆಗಲಿ, ಎಲ್ಲಿದ್ದರೂ ಬಂದು ಆದಷ್ಟು ನೀವೇ ಮಾಡ್ತೀರಿ.
ನಾನೇ ಪೂಜೆ ಮಾಡ್ತೇನೆ.
ಹೌದು, ನೀವು ಇಲ್ಲದಾಗ ಅವರಿಬ್ಬರು ಮಾಡ್ತಾರೆ.
ಹೌದು,
ಆಗಲಿ ಸರ್, ಭಾಳ ಖುಷಿ ಆಯ್ತು ನಿಮ್ಮೊಂದಿಗೆ ಮಾತಾಡಿ. ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು. Thank you.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇಂದು ದೇವಾಲಯದ ಭಕ್ತರು ಲೀಲಾಧರು ಅವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ನನ್ನ ತಂದೆಯವ್ರಿಗೆ ಗೊತ್ತಿದೆ ಈ ಜಾಗ.
ಹಾಂ
ಅವರು ಹೇಳಿದ್ದಂಗೆ, ಪೂಜಾರು ಹೇಳಿದಂಗೆ ಈ ಏಳನೇ ಅಮಾವಾಸ್ಯೆ ಹೋಗೋದು ಇದೊಂದು ನಾನು ಚಿಕ್ಕದಿರುವಾಗ ನೋಡಿದ್ದೆ.
ಹಾಂ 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 ಹ್ಞೂ ಹಾಂ ಎಳ್ಳಮಾಸೆ. ಹಾಂ
ನನಗೆ ಗೊತ್ತದು. ಆ ದಾರಿಯಲ್ಲಿ, ನಮ್ಮ ಮನೆ ದಾರಿಯಲ್ಲೇ ಆ ದೇವರು ಬಂದು ಸಮುದ್ರಕ್ಕೆ ಇದಾಗ್ತಾ ಇದ್ದದ್ದು.
ಹಾಂ ಹಾಂ ಮೊದಲು.
ಅದು ಯಾಕೆ ನಿಂತು ಆಯ್ತಂತ ನನಗೂ ಈಗ ಗೊತ್ತಿಲ್ಲ.
ಹ್ಞೂ ಹಾಂ ನಿಮ್ಮ ಮನೆ ಎದುರುಗಡೆ ಕ್ಲೀನ್ ಮಾಡ್ತಾರೆ.
ಸಮುದ್ರನೇ ಅದೆಲ್ಲ ನಾವು ಕ್ಲೀನ್ ಮಾಡಿ ಆಗ ಇಡ್ತಾ ಇದ್ದ ಜಾಗ ಅದು. ಅದೆಲ್ಲ ಅಲ್ಲಿ ಸಮುದ್ರ ತೀರ ಎಲ್ಲ ಕ್ಲೀನ್ ಮಾಡಿದ ಇಲ್ಲಿಂದ ದೇವರು ಬಂದು ಸಮುದ್ರಕ್ಕಾಗಿ ಅಲ್ಲಿ ಇದಾಗಿ ಜಲಕ್ಕಾಗಿ ವಾಪಸ್ ಇಲ್ಲಿ ಬರ್ತಾಯಿತ್ತು.
ಹಾಂ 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 ಹಾಗೆ ನಿಮ್ಮ ಹಾಂ ವಾಪಸ್ ಬರ್ತಿದ್ರು.
ಅದು ಅಷ್ಟು ಗೊತ್ತು ನನಗೆ.
ಆಯ್ತು,
ನಾನು ಅಂದರೆ ಆಲ್ಮೋಸ್ಟ್ ನನ್ನ ಏಜ್ ಅಂದರೆ 7, 8, 9 ವರ್ಷದ ಏಜಾಗಿ.
ಆ ಟೈಮಲ್ಲಿ. ಹೌದು. ಆ ನಂತರ ಎಳ್ಳಮಾಸೆದು ಇಲ್ಲ ನಿಂತೋಯ್ತು.
ಇಲ್ಲ, ನಮಗೂ ಗೊತ್ತಿಲ್ಲ.
ಹೌದೌದು, ನಿಮ್ಮ ಮನೆ ಎದುರುಗಡೆ ಕ್ಲೀನ್ ಮಾಡ್ತಿದ್ರು ತಂದೆಯವರು.
ನನಗೂ ಆಮೇಲೆ ನಾನು ನನ್ನ ಕೆಲಸ ಎಲ್ಲ ಕ್ಲೀನ್ ಆಗೋದು ನಮ್ಗೆ. ನಮ್ಮ ಮನೆ ಎಲ್ಲ ಆ ದಾರಿಯಲ್ಲಿ ಬರೋರೆಲ್ಲ ಜಾಗನ ಕ್ಲೀನ್ ಮಾಡಿ ಆ ಟೈಮಲ್ಲಿ ಸ್ವಚ್ಛವಾಗಿ ಇಡ್ತಾಯಿದ್ರು ಎಲ್ಲ ಸಮುದ್ರ ತೀರ ಎಲ್ಲ.
ಹಾಂ ಇಡ್ತಿದ್ರು ಇಡ್ತಿದ್ರು. ಆಗಲಿ ಸರ್, ಭಾಳ ಖುಷಿ ಆಯ್ತು. Thank you sir, thank you, thank you.
Welcome.
ಆತ್ಮೀಯ ವೀಕ್ಷಕರೇ, ಬಾಲಗಣಪತಿ ದೇವಸ್ಥಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತದೆ ಭಾಳಷ್ಟು. ಅಂದರೆ ಈ ಭರತನಾಟ್ಯ ಅರಂಗೇಟ್ರಂ ಇರ್ಬೋದು, ಅಥವಾ ಹೊಸ ಹೊಸ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳು ಇಲ್ಲಿ ಜರುಗುತ್ತದೆ. ನೋಡಿ, ಇದೇ ವೇದಿಕೆಯಲ್ಲಿದೆ, ವೇದಿಕೆಯಲ್ಲಿ ಜರುಗುತ್ತದೆ. ಅದೇ ರೀತಿ ಪರಿಸರಕ್ಕೆ ಸಂಬಂಧಿಸಿದಂಥ ದೇವಸ್ಥಾನ, ಅಂದರೆ ಕಾಡಿನಲ್ಲಿದ್ದಂಥ ದೇವರು, ಆ ಕಾಡೇ ನನಗೆ ಆಲಯ ಅಂತ ಹೇಳಿದಂಥ ದೇವರು. ಆ ಕಾರಣದಿಂದಾಗಿ ಕೃಷಿ ಮೇಳವನ್ನು ಇರಿಸ್ತಾರೆ. ಪ್ರತಿ ವರ್ಷ ಕೃಷಿ ಮೇಳವನ್ನು ಇರಿಸಿ ಭಾಳಷ್ಟು ರೀತಿಯಲ್ಲಿ ಒಂದು ಸಸ್ಯಗಳನ್ನು ಇರ್ಬೋದು ಎಲ್ಲ ಇರಿಸಿ ಪ್ರದರ್ಶನಕ್ಕೆ ಇಡ್ತಾರೆ, ಕೃಷಿ ಮೇಳ ಮಾಡ್ತಾರೆ. ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದದ್ದು ಶ್ರೀ ಬಾಲಗಣಪತಿ ದೇವಸ್ಥಾನ, ಉದಯಾದ್ರಿ, padubidri ಬಸ್ ಸ್ಟ್ಯಾಂಡ್ನ ಸಮೀಪ ಇರತಕ್ಕಂಥ ದೇವಸ್ಥಾನ. ತಾವೆಲ್ಲರೂ ಒಮ್ಮೆ ಆಗಮಿಸಿ ಶ್ರೀ ದೇವರ ದರ್ಶನವನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾವು ಕೇಳ್ಕೊಳ್ತೇವೆ. ಹಾಗೆ ಒಂದು ಕಾರಣಿಕದ ಕ್ಷೇತ್ರ, ಭಾಳಷ್ಟು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡಂಥ ಕ್ಷೇತ್ರ. ಎಲ್ಲ ವಿಷಯಗಳನ್ನು ದೇವಾಲಯದ ಅರ್ಚಕರು ಹೇಳಿದ್ದಾರೆ. ಹಾಗೆ ಎಲ್ಲರಿಗೂ ಈ ವಿಡಿಯೋ ಬಹಳ ಮಾಹಿತಿ ನೀಡಿದೆ ಅಂತ ತಿಳ್ಕೊಳ್ತೇನೆ. ಹಾಗೆ ತಾವೆಲ್ಲರೂ ಒಮ್ಮೆ ಆಗಮಿಸಿ ಶ್ರೀ ದೇವರ ದರ್ಶನವನ್ನು ಮಾಡಿ, ಬಾಲಗಣಪತಿಯ ದರ್ಶನವನ್ನು ಮಾಡಿ. ಹಾಗೆ ತಮಗೆಲ್ಲರಿಗೂ ವಿಡಿಯೋ ವೀಕ್ಷಿಸಿದ್ದಕ್ಕೆ ಪ್ರೀತಿ ಧನ್ಯವಾದ ತಿಳಿಸುತ್ತಾ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.